ಇದ್ದಾರೆ.
ಎಲ್ಲಿ ಹೇಳಿದ್ರು ಹಣ ಇಲ್ಲ ಅಂತ? ನಂಗೆ ಗೊತ್ತಿಲ್ಲಪ್ಪ.
ಅಲ್ಲ ಸರ್, ಕೊಡ್ತಾ ಇಲ್ಲ, ಶಾಸಕರ ಲೆಟರೇಟಿಗೆ ವ್ಯಾಲ್ಯೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಹೇಳಿಲ್ಲ. ಬಿ ಆರ್ ಪಾಟೀಲ್ ಎಲ್ಲಿ ಹೇಳಿದ್ರು?
ಶಾಸಕರ ಲೆಟರೇಟಿಗೆ ಸರ್, ಶಾಸಕರ ಆಮೇಲೆ ಆರ್ ಅಶೋಕ್ ಅವರು ಭವಿಷ್ಯ ಒಂದು ಸರ್ ಆರ್ ಅಶೋಕ್ ಸರ್, ಆರ್ ಅಶೋಕ್ ಅವರು ಒಂದು ಭವಿಷ್ಯ ಹೇಳಿದ್ದಾರೆ.
ಬಿ ಆರ್ ಪಾಟೀಲ್ ಯಾವತ್ತೂ ಹೇಳಿಲ್ಲ ರೀ. ಎಲ್ಲ ಮತ್ತೆ ಮಾಡಲ್ವಾ ನೀವು? ಪ್ರೆಸ್ ಕಾನ್ಫರೆನ್ಸ್ ಮಾಡಲ್ವಾ? ಅಲ್ಲಿ ಮಾಡೋಣ. ಇದು ಯಾಕೆ
ಸಿದ್ದರಾಮಯ್ಯನವರು ಈ ಬಾರಿ ದಸರಾ ಮಾಡಲ್ಲ, ಉದ್ಘಾಟನೆ ಮಾಡಲ್ಲ, ಬೇರೆ ಸಿಎಂ ಬರ್ತಾರೆ ಅಂತ.
ದಸರಾ ಉದ್ಘಾಟನೆ ಮಾಡಲ್ಲ ಅಂತ.
ಅಶೋಕ್ ಅವ್ರು ಮಾಡ್ತಾರ?
ಹೊಸ ಸಿಎಂ.
ಯಾರು ಮಾಡೋದು?
ಅಲ್ಲ, ಅವ್ರು ಹೇಳಿ
ಅಲ್ಲ ಸರ್, ಕಾಂಗ್ರೆಸ್ ಅಲ್ಲಿ ಹೊಸ ಸಿಎಂ ಆಗ್ತಾರೆ ಅಂತ.
ಅಶೋಕ್ ಅವ್ರು ಮಾಡ್ತಾರ?
ಹೊಸ ಸಿಎಂ ಆಗ್ತಾರೆ ಕಾಂಗ್ರೆಸ್ ಅಲ್ಲಿ.
ಅಶೋಕ್ ಅವ್ರು ಯಾವ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ್ರು? ಆರ್ ಅಶೋಕ್ ಅವರು BJP ಅವರು. ಫಸ್ಟು ಅವ್ರ ತಟ್ಟೆಯಲ್ಲಿ ಬಿದ್ದಿರುವಂಥ ಹೆಗ್ಣನ ಆಚೆ ಹಾಕಕ್ಕೆ ಕೇಳಿ, ಇನ್ನೊಂದನ್ನು ನೊಣ ಹುಡ್ಕಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಅಶೋಕ್ ಅವರು ಮಾತುಗಳಿಗೆಲ್ಲ, ಅಶೋಕ್ ಅವರು is not a Congress party. Ashok ಅವರು ನಮ್ಮ BJP party ಅಧ್ಯಕ್ಷರು. ಅವ್ರದ್ರಲ್ಲಿ ಅಧ್ಯಕ್ಷ ಚೇಂಜ್ ಮಾಡ್ತಾವ್ರೆ, ಅವ್ರದ್ರಲ್ಲಿ ಪದಾಧಿಕಾರಿ, ಅವ್ರು ಡೈಲಿ ಫೈಟಿಂಗ್. ನನ್ನೇ ಕೇಳ್ತಾ ಇದ್ದೀರಾ, ಅಶೋಕ್ ಅವ್ರು ಕೇಳ್ಬೇಕಾನೆ ನೀವು?
ಅವ್ರನ್ನ ಕೇಳ್ತೀವಿ, ಅವ್ರು ನಿಮ್ಮ ಮೇಲೆ ಹೇಳ್ತಾರೆ ಸರ್,
ವಿಜೇಂದ್ರ ಅವ್ರನ್ನ, ಯತ್ನಾಳ್ ನಮ್ಮೆಲ್ಲ ಏನೈತೆ ಹೇಳಕ್ಕೆ?
ಸರ್ಕಾರ ಬಿದ್ದೋಗುತ್ತೆ, ಏನು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಅವರು.
ನಮ್ಮೆಲ್ಲ ಏನೂ ಇಲ್ಲ ಹೇಳಕ್ಕೆ. ಯಾಕೆ 140 ಜನ ಮ್ಯಾಂಡೇಟ್ ಇರೋದು, 140 ಜನ ಶಾಸಕರು, ಎಲ್ಲ ಕರ್ನಾಟಕ ರಾಜ್ಯದ ಜನತೆ ನಮ್ಗೆ ಆಶೀರ್ವಾದ ಮಾಡೋದು, ಅಶೋಕ್ ಅವ್ರಿಗೆ ಆಶೀರ್ವಾದ ಮಾಡಿಲ್ಲ.
ಮೊದಲನೇ ದಿವಸ ಹೇಳ್ತೇವೆ.
ಅದಕ್ಕೆ ಸುಮ್ಮನೆ 2 ವರ್ಷದಿಂದ ಹೇಳ್ತಾನೆ ಅವ್ರೆ, 5 ವರ್ಷಗಳು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇರ್ತದೆ. 28ಕ್ಕೂ ಕಾಂಗ್ರೆಸ್ ಸರ್ಕಾರ ವಾಪಸ್ ಬಂದು 2033ಕ್ಕೂ ನಾವೇ ಇರ್ತೀವಿ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.